ನಮಸ್ಕಾರ ಸ್ನೇಹಿತರೆ, MKR unpluggedಗೆ ನಿಮಗೆಲ್ಲ ಸ್ವಾಗತ. ಸೈಬರ್ ಕ್ರೈಮ್ ವಿರುದ್ಧ ಜಾಗೃತಿ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಇವತ್ತು ಮೋಸಕ್ಕೆ ಹೇಳಿ ಗುಡ್ ಬೈ ಶುರು ಮಾಡಿ ಎರಡನೇ ಎಪಿಸೋಡ್ನ ಇವತ್ತು ಪ್ರಸಾರ ಮಾಡ್ತಾ ಇದ್ದೀವಿ. ನಾವು ಹಿಂದಿನ ಎಪಿಸೋಡಲ್ಲಿ ನೋಡಿದ್ವಿ, ಬಹಳಷ್ಟು ಥರದ ವಂಚನೆಗಳು ನಡೆಯುತ್ತೆ, ಅದರದ್ದು ಒಂದು ಕಿರು ಪರಿಚಯನ ನಾವು ಮಾಡಿಕೊಟ್ಟಿದ್ವಿ. ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಚೀಫ್ ಜಸ್ಟಿಸ್ ಶ್ರೀ ವೆಂಕಟಾಚಲಯ್ಯನವರು ಬಹಳ ಒಳ್ಳೆ ವಿಷಯ ಹೇಳಿದ್ರು. ನೀವು ದುಡ್ಡು ಕಳ್ಕೊಂಡ ಮೇಲೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ನೀವು ಜಾಗರೂಕರಾಗಿರಿ ಅಂತ. ಇವತ್ತು ನಾವು ಮಾತಾಡ್ತಿರುವಂತಹ ಫ್ರಾಡ್ಸ್ ಯಾವುದು ಟೈಪ್ ಆಫ್ ಫ್ರಾಡ್ ಅಂತಂದರೆ ಅದು ಪಾನ್ಸಿ ಸ್ಕೀಮ್ಸ್ ಅಂತೇಳಿ. ನಮಗೆಲ್ಲ ಗೊತ್ತು, ವಿನಿವಿಂಗ್ ಶಾಸ್ತ್ರಿ ಅದು ಒಂದು ಬಹಳಷ್ಟು ಜನ ದುಡ್ಡು ಕಳ್ಕೊಂಡಿದ್ರು ಕೆಲವು ವರ್ಷಗಳ ಹಿಂದೆ. ಇಂತಹ ಸ್ಕೀಮ್ಸ್ನ ನಾವು ಪಾನ್ಸಿ ಫ್ರಾಡ್ಸ್ ಅಂತೀವಿ. ಹೇಗೆ ನಾವು ಈ ಥರದ ಫ್ರಾಡ್ಸ್ಗಳಿಗೆ ಬಲೆ ಬೀಳ್ತೀವಿ, ನಾವು ಏನು ಮಾಡಿದ್ರೆ ಜಾಗರೂಕರಾಗಿರ್ಬೋದು, ಈ ಎಲ್ಲ ವಿಷಯಗಳು ಈ ಎಪಿಸೋಡ್ನಲ್ಲಿದೆ. ಇದು 2019ರಲ್ಲಿ ನಾವು ಸುವರ್ಣ ನ್ಯೂಸ್ನಲ್ಲಿ ಮಾಡಿದಂತಹ ಪ್ರಸಾರ. ನನ್ನ ಸ್ನೇಹಿತರಾದ ಶ್ರೀ ಅಜಿತ್ ಹನುಮಕ್ಕನವರು, ಸುವರ್ಣ ನ್ಯೂಸ್ನ ಚೀಫ್ ಎಡಿಟರ್ ಕೂಡ ಈಗ ಅವರು ಅದ್ಭುತವಾಗಿ ಇದರಲ್ಲಿ ಸಹಕಾರ ಮಾಡಿದ್ರು. ತುಂಬ ಚೆನ್ನಾಗಿ ಮಾತಾಡಿದ್ದೀವಿ. ಇದನ್ನು ನೋಡ್ಕೊಂಡು ಬರೋಣ ಬನ್ನಿ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ ಈ ಪಾನ್ಜಿ ಫ್ರಾಡ್ಸ್ಗಳಿಂದ.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ಫಿನ್ಮೋ ಪ್ರಸ್ತುತಪಡಿಸ್ತಾ ಇರುವ ಮೋಸಕ್ಕೆ ಹೇಳಿ ಗುಡ್ ಬೈ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನುಮಕ್ಕನವರು. ನೀವು ಕಷ್ಟಪಟ್ಟು ಗಳಿಸಿದ ಹಣ ಇನ್ಯಾರೋ ವಂಚಕರ ಪಾಲಾಗಬಾರದು ಅನ್ನುವ ಕಳಕಳಿಗೋಸ್ಕರ 12 ವಿಶೇಷ ಕಾರ್ಯಕ್ರಮಗಳನ್ನು ಫಿನ್ಮೋ ಕಂಪನಿ ಮಾಡ್ತಾ ಇರುವಂಥದ್ದು ಮೋಸಕ್ಕೆ ಹೇಳಿ ಗುಡ್ ಬೈ ಅನ್ನುವ ಹೆಸರಿನಲ್ಲಿ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಪೌಂಜಿ ಸ್ಕೀಮ್ಗಳ ಬಗ್ಗೆ ಮಾತಾಡ್ತೀವಿ. ಪೌಂಜಿ ಸ್ಕೀಮ್ ಅಂದರೆ ಬಹಳ ಜನರಿಗೆ ಅರ್ಥ ಆಗಲಿಕ್ಕಿಲ್ಲ. ಅರ್ಥ ಆಗಬೇಕು ಅಂದರೆ ಮೋಸ ಹೋಗಿರುವಂಥವರ ಈ ಕಥೆಗಳನ್ನು ಕೇಳಿ.
MIನಲ್ಲಿ ಒಳ್ಳೆ ಕಂಪ್ನಿ ಅಂತ ಒಂದು ನಂಬಿಕೆ ಇಟ್ಕೊಂಡು, ನಂಬಿಕೆ ಇಸ್ ಇದು ದುಡ್ಡು ಹಾಕಿದ್ದೀವಿ ಸ್ವಾಮಿ, ನಮಗೆ ನೋಡಿ ಆ ಕಡೆ ಪೆನ್ಷನ್ ಇಲ್ಲ, ಈ ಕಡೆ ನಿಮ್ಮ ಹತ್ರ ಹಾಕಿದ್ದು ದುಡ್ಡಲ್ಲ, ನಾವು ಎಲ್ಲಿ ಹೋಗಬೇಕು ಹೇಳಿ. ಈ ಥರ ಹೆಣ್ಣು ಮಕ್ಕಳು ಎಲ್ಲರೂ ನಿಮ್ಮ ಮೇಲೆ ಭರವಸೆ ಮಾಡಿ ಫಸ್ಟು ದೇವರು ಅಲ್ಲ, ಆಮೇಲೆ ನೀವು ಏನೋ ಒಳ್ಳೇದು ಮಾಡ್ತೀರಾ ಅಂತ ನಾವು ದುಡ್ಡು ಹಾಕಿದ್ದೀವಿ, ನೀವು ಎಲ್ಲಿ ಮಾಯ ಆಗಿ ಎಲ್ಲ ಕೂತ್ಕೊಂಡ್ರೆ it's possible, ಇದು ಸೊಲ್ಯೂಷನ್ನಾ? ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕಿ ಅದು ಶಾಪ ಭಾಳ ಕೆಟ್ಟದು. ನೀವು ಎಷ್ಟು ವರ್ಷ ಇರ್ತೀರಾ, ನಾವು ಎಷ್ಟು ವರ್ಷ, ನಾವು ಒಂದೇ ರಿಕ್ವೆಸ್ಟು, ಏನು ಹೆಣ್ಮಕ್ಳ ಇನ್ವೆಸ್ಟ್ ಮಾಡಿದ್ದಾರೆ Please as soon as possible refund ಮಾಡಿ. ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊತ ಕೈ ಮುಗ್ದು ನಾವು ಕೇಳ್ಕೊತಾ ಇದ್ದೀವಿ, ಹೆಣ್ಮಕ್ಳು ಬೇಡಿ, ನಮ್ಮ ಮನಸ್ಸಿಗೆ ನೋವು ಕೊಡಬೇಡಿ ನೀವು. ಪ್ಲೀಸ್ ಬನ್ನಿ, ಹೇಳಿ ನಿಮ್ಮ ಕಷ್ಟ ಏನಿದೆ ಬನ್ನಿ ಹೇಳಿ ಪಬ್ಲಿಕ್ ಮುಂದೆ, ಎಲ್ಲರೂ ಸೇರಿ ನಿಮ್ಮನ್ನ ಕಾಪಾಡ್ತಾರೆ. ನೀವು ನಮ್ಮದು ದುಡ್ಡೆಲ್ಲ ಅಸ್ ಸೂನ್ ಆಸ್ ಪಾಸಿಬಲ್, ಕಷ್ಟಪಟ್ಟು ಇರೋದು ದುಡ್ಡಿದು, ಇದು ಬೇಕಾರ್ ಬಿಟ್ಟಿದ್ದ ದುಡ್ಡಲ್ಲ. ಹೆಣ್ಣು ಮಕ್ಕಳು ತುಂಬ ಕಷ್ಟನಲ್ಲಿ ಇದ್ದು ಇದು ಇನ್ವೆಸ್ಟ್ ಮಾಡಿದ್ದಾರೆ. ಪ್ಲೀಸ್.
ಲಾಸ್ಟ್ ಟೈಮ್ ಎವಿನೆಂಟ್ ಕಂಪನಿ ಅಂತ ಇತ್ತು, ಅವ್ರು ಹೋದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕಿದ್ರು, ನಾವದು ಟ್ರಸ್ಟ್ ಮಾಡಿಲ್ಲ. ಯಾಕಂದ್ರೆ ಇವ್ರ ಶೋರೂಮ್ಸ್ ಎಲ್ಲ, ಜ್ಯುವೆಲರಿ ಶಾಪ್ಸ್ ಎಲ್ಲ ಇತ್ತು, ಅದು ಟ್ರಸ್ಟ್ ಮಾಡಿ ಹಾಕಿದ್ವಿ ನಾವು. ಅವರೆಲ್ಲ ನಾವು ಫಸ್ಟ್ ಟೈಮ್ ಹೋದುವಾಗ ಎಲ್ಲ ಅಲ್ಲ ಮೇಲೆ ಎಲ್ಲ ಅದು ಟ್ರಸ್ಟ್ ಮಾಡಿ ಹೇಳಿದ್ರು. Because we are Muslims, they are Muslim, we trusted them. ಅವ್ರು ಆ ಥರ ಮಾತಾಡಿದ್ರು. More than 50 members were there in that IMA company. ನಾವು ಟ್ರಸ್ಟ್ ಮಾಡಿ ಎಲ್ಲ ಹೇಳಿದ್ವಿ, ಎಲ್ಲ ಅವ್ರಿಗೆ ಹೇಳಿದ್ವಿ. 2 ಇಯರ್ಸಿಂದ ಹಾಕಿದ್ದಾರೆ ಅವ್ರ ಪಾಪ ಲೋನ್ ಹಾಕಿದ್ದಾರೆ. 25 ಲ್ಯಾಕ್ಸ್ ಲೋನ್ ಹಾಕಿ ಸೈಟ್ ಎಲ್ಲ ಇದು ಮಾಡಿ ಹಾಕಿರೋದು ಅವರು. ಖುದ್ದು ಅವ್ರ ಮನೆಯೆಲ್ಲ ಬಾಡಿಗೆಗೆ ಹಾಕಿದ್ದಾರೆ. ಒಂದೇ ಒಂದು ಮಗ ಇರೋದು, ಕಸಿನ್ ಬ್ರದರ್ ನಮ್ಮದು. ಅವ್ರು ಏನು ಮಾಡ್ತಾರೆ ಈಗ ಗೊತ್ತಿಲ್ಲ. She's a heart patient, ಅವ್ರಿಗೆ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ.
ಇವರ ಕಷ್ಟಗಳನ್ನು ಕೇಳ್ತಾ ಇದ್ದರೆ ಎಂಥವ್ರಿಗಾದರೂ ಕರಳು ಕಿತ್ತು ಬರುತ್ತೆ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ನಡೆದ ಮಹಾವಂಚನೆ IMA ಸ್ಕ್ಯಾಮ್ನ ವಿಕ್ಟಿಮ್ಗಳಿವರು. ತಾವು ಸಂಪಾದಿಸಿದ ಹಣಕ್ಕೆ, ಕೂಡಿಟ್ಟಂಥ ಹಣಕ್ಕೆ ದೊಡ್ಡ ಮಟ್ಟದಲ್ಲಿ ಲಾಭಾಂಶ ಕೊಡ್ತೀವಿ ಅಂತ ನಂಬಿಸಿ ಜನರಿಂದ ಬಂಡವಾಳ ಹೂಡಿಸಿಕೊಂಡು ಏಕಾಏಕಿ ಅದರ ಮಾಲೀಕ ನಾಪತ್ತೆಯಾದ ಸಾವಿರಾರು ಜನ ಬೀದಿಗೆ ಬಿದ್ದರು. ಈ ಮೋಸ ಯಾಕಾಗತ್ತೆ, ಹೆಂಗಾಗತ್ತೆ, ಇದರಿಂದ ನಿಮ್ಮನ್ನು ನೀವು ಬಚಾವ್ ಮಾಡಿಕೊಳ್ಳೋದು ಹೇಗೆ? ಈ ವಿಷಯದ ಬಗ್ಗೆ ಮಾತಾಡ್ತಾರೆ ಫಿನಾನ್ಷಿಯಲ್ ಅನಲಿಸ್ಟ್ ಮತ್ತು ಸ್ಟ್ರಾಟಜಿಸ್ಟ್ ಆದಂಥ ಮೋಹನ್ ಅವರು ನಮ್ಮ ಜೊತೆಗಿದ್ದಾರೆ. ಮೋಹನ್ ಅವರೇ ನಮಸ್ಕಾರ.
ನಮಸ್ಕಾರ.
IMA ಸ್ಕ್ಯಾಮಿನ ವಿಕ್ಟಿಮ್ಗಳ ಮಾತನಾಡ್ತಿದ್ದನ್ನು ನಾವು ನೋಡಿದ್ವಿ. ಜಾಸ್ತಿ ಬಡ್ಡಿ ಕೊಡ್ತೀವಿ ಅಂದ ತಕ್ಷಣ ಜನ ಕ್ಯೂನಲ್ಲಿ ಬೆನ್ನತ್ಕೊಂಡೋಗಿ ಇನ್ವೆಸ್ಟ್ ಮಾಡಿಬಿಡ್ತಾರೆ, ಆಮೇಲೆ ಹಿಂಗೆ ಬಂದು ಬೀದಿಗೆ ನಿಂತ್ಕೋತಾರೆ. ಯಾಕೆ ಜನ ಇಂಥವ್ರು ನಂಬ್ತಾರೆ ಅನ್ನೋದು ನನ್ನ ಮೊದಲನೇ ಪ್ರಶ್ನೆ.
ಒಂದು ಇದ್ರ ಹಿಂದೆ ಇರೋ ಮನಸ್ಥಿತಿ ಅಂದರೆ ಯಾಕೆ ಜನ ಈ ಥರ ಒಂದು 10% ಅಂದ ತಕ್ಷಣ ಯಾಕೆ ಬಿದ್ದುಬಿಡ್ತಾರೆ ಅಂತಂದರೆ, ತಿಂಗಳಿಗೆ 10% ಸಿಗುತ್ತೆ ಅಂದರೆ ಅದು ಅನ್ಇಮ್ಯಾಜಿನಬಲ್.
10% ತಿಂಗಳಿಗೆ
ಆ್ಯಕ್ಚುಲಿ ಒಂದು ವರ್ಷಕ್ಕೆ 120%, ಅದು ಗೊತ್ತು ಅವ್ರಿಗೂ, ಅದು ಸಾಧ್ಯ ಇಲ್ಲ ಅಂತ.
ಅನ್ಇಮ್ಯಾಜಿನ್. ಅಂದರೆ 10% ಅಂದರೆ 1 ಲಕ್ಷ ನಾನು ಹೂಡಿಕೆ ಮಾಡಿದರೆ ತಿಂಗಳಿಗೆ 10,000 ರೂಪಾಯಿ ಬರುತ್ತೆ ಅಂತ.
ಹೌದು.
ಹ್ಞೂ
ಸೊ ಇದು ಸಾಧ್ಯವೇ ಇಲ್ಲದೆ ಇರುವಂತಹ ಒಂದು ಪ್ರಪೋಸಿಷನ್. ಯಾರೇ ಆಗಲಿ ಎಂಥದೇ ದೊಡ್ಡ ಬಿಸ್ನೆಸ್ ಮಾಡಿದ್ರು 10% ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ 120% ತಗೊಳ್ಳುವಂಥ ಸಾಧ್ಯತೆಯೇ ಇಲ್ಲ. ಆದರೆ ಯಾಕೆ ನಂಬ್ತಾರೆ ಅಂತ ನೀವು ಕೇಳಿದ್ರಿ, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಇದ್ರ ಹಿಂದೆ ಇರೋ ಸೈಕಾಲಜಿ ಬಗ್ಗೆ ನಾನು ಹೇಳ್ತೀನಿ. ಏನಾಗುತ್ತೆ, ಕಷ್ಟದಲ್ಲಿ ನಾನು ಇದನ್ನು ನೆನ್ಕೊಳ್ಳಿ, ಇವಾಗ ನನಗೆ ಒಂದು 5 ಲಕ್ಷ ರೂಪಾಯಿ ಸಾಲ ಇದೆ, ನನಗೆ ತಲೆ ಮೇಲೆ ಬಂದು ಕೂತಿದೆ, ನಾಳೆ ಅಂದರೆ ನನಗೆ ಬೇಕು 5 ಲಕ್ಷ, ಏನಾದರೂ ಮಾಡಿ ನನಗೆ ಅದೊಂದು 5 ಲಕ್ಷ ಸಿಕ್ಬಿಟ್ರೆ ಅಂತ. ಆ ಪರಿಸ್ಥಿತಿನಲ್ಲಿರೋರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಯಾರಾದರೂ ಏನೋ ಹೇಳಿದ್ರೆ ತಕ್ಷಣ ನಂಬ್ತಾರೆ.
ಹ್ಞೂ ಹ್ಞೂ
ಈ ಕಷ್ಟದಲ್ಲಿ ಮುಳುಗ್ತಾ ಇರೋವನಿಗೆ ಒಂದು ಸಣ್ಣ ಹುಲ್ಕಡ್ಡಿ ಸಿಕ್ಕಿದ್ರೆ ಹೇಗೆ ಅದರಿಂದನೂ ನಾನು ಬದುಕ್ತೀನಿ ಅಂತ ಒಂದು ಭರವಸೆ ಬರುತ್ತೆ. ಯಾರೋ ಒಬ್ಬರು ಬಂದು ಹೇಳಿದ್ರು ನಿಮಗೆ 5 ಲಕ್ಷ ಸಾಲ ಇದೆ, ನನ್ನಿಲ್ಲಿ ಇನ್ವೆಸ್ಟ್ ಮಾಡಿಬಿಡು, ಇನ್ನು 6 ವರ್ಷದಲ್ಲಿ 10 ಲಕ್ಷ ಮಾಡಿಕೊಟ್ಬಿಡ್ತೀನಿ ನಿನಗೆ.
ಎಲ್ಲನೂ ನೀನು ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ಕೊಂಡು ಬಿಡ್ಬೋದು ಅನ್ನೋ ಒಂದು ಪ್ರಸ್ತಾಪ ಇಟ್ಟರೆ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ? ಕಷ್ಟದಲ್ಲಿದ್ದವರು ದುರಾಸೆ ಎಲ್ಲ, ನಾನು ಕಷ್ಟದಿಂದ ಆಚೆ ಬರಬೇಕು ಅನ್ನೋ ಒಂದು ಮನಸ್ಥಿತಿ. ಅದರಲ್ಲೇ ಹೆಚ್ಚು ಜನ ಮೋಸ ಹೋಗೋದು ಪಾನ್ಜಿ ಸ್ಕೀಮ್ಗಳಲ್ಲಿ ಈ ಒಂದು ಮನಸ್ಥಿತಿಯಲ್ಲಿರೋ. ಹಾಗಾಗಿ ನೀವು ನೋಡಿದ್ರೆ ಬಹಳಷ್ಟು ಜನ ಫಸ್ಟು ಏನಾಗುತ್ತೆ, ಒಂದು ವರ್ಷ, ಒಂದು ತಿಂಗಳು, 2 ತಿಂಗಳು ಅವರು ಬಡ್ಡಿ ಕೊಡ್ತಾರೆ, ಕೊಟ್ಟಾಗ ನಂಬಿಕೆ ಬಂದ್ಬಿಡುತ್ತೆ.
ಅಲ್ಲ, ನನಗೆ ಕೇಳಬೇಕಾಗಿರೋ ಪ್ರಶ್ನೆ ಕೂಡ ಅದೇ. ಈ ಸ್ಕೀಮ್ಗಳನ್ನು ಶುರು ಮಾಡ್ತಾರಲ್ಲ, ಏನು ಬಿಸ್ನೆಸ್ಗೆ ಅಂತ ಶುರು ಮಾಡ್ತಾರೆ ಸರ್? ನಾನು ನಿಮ್ಮ ಹತ್ರ 10 ಲಕ್ಷ ರೂಪಾಯಿ ತಗೊಂಡು ತಿಂಗಳಿಗೆ 1 ಲಕ್ಷ ಬಡ್ಡಿ ಕೊಡ್ತೀನಿ ಅಂತ ಹೇಳಬೇಕಿದ್ರೆ ನಾನು 1.5 ಲಕ್ಷನಾದ್ರು ಗಳಿಸ್ಬೇಕಲ್ಲ ಅದರಿಂದ.
ಹೌದು,
ನಾನು ಯಾವ ಧೈರ್ಯದ ಮೇಲೆ ಈ ಬಿಸ್ನೆಸ್ ಶುರು ಮಾಡ್ತೀನಿ? What is my business strategy?
ಹಾಂ, ಚೆನ್ನಾಗಿ ಹೇಳಿದ್ರಿ. ಇದರಲ್ಲಿ ಆ್ಯಕ್ಚುಲಿ ಬೇರೆ ಯಾವುದೇ ಪ್ರಾಡಕ್ಟ್ಗಳಲ್ಲಿ ಹಾಕಿದ್ರೆ, ನೀವು ಇನ್ಶೂರೆನ್ಸಲ್ಲಿ ಹಾಕಿ, ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ, ನೀವು ಹಾಕಿರೋ ದುಡ್ಡು ಯಾವುದೋ ಒಂದು ಸ್ಕೀಮಲ್ಲಿ ಇನ್ವೆಸ್ಟ್ ಆಗುತ್ತೆ. ಆ ಇನ್ವೆಸ್ಟ್ ಆಗಿರೋ ದುಡ್ಡನ್ನು ಯಾರೋ ಒಬ್ಬರು ಬೆಳೆಸ್ತಾರೆ, ಅದು ಲಾಭ ಆಗುತ್ತೋ ನಷ್ಟ ಆಗುತ್ತೋ ಕಾಣ್ತಾ ಇರುತ್ತೆ.
ಹ್ಞೂ ಹ್ಞೂ
ಪಾನ್ಜಿ ಅನ್ನೋದೇ ಅದಕ್ಕೆ. ಪಾನ್ಜಿ ಅನ್ನೋ ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟೇ ಆಗೋದಿಲ್ಲ,
ನಾವು ಹೂಡಿಕೆ ಹಗರಣ ಅಂತ ಕರಿಬೋದಾ ಇದನ್ನ?
ಖಂಡಿತ ಕರಿಬಹುದು. ಯಾಕೆಂದರೆ ಅದು ಹೂಡಿಕೆ ಆಗದೇ ಇರೋ ಹಗರಣ ಇದೆ ಆ್ಯಕ್ಚುಲಿ.
<laughs> ಓಕೆ
ಯಾಕೆಂದರೆ ಹೂಡಿಕೆ ಆದರೆ ತಾನೇ ನಿಮಗೆ ಲಾಸು, ಬಟ್ ಹೂಡಿಕೆನೇ ಆಗಲ್ಲ. ಈಗ ನಾನು ನಿಮ್ಮ ಹತ್ರ 1 ಲಕ್ಷ ತೊಗೊಂಡೆ, ಇವ್ರ ಹತ್ರ 5 ಲಕ್ಷ ತೊಗೊಂಡೆ, 10 ಲಕ್ಷ ತೊಗೊಂಡೆ, ನಿಮ್ಗೆ ಹೇಳಿದ್ದೆಷ್ಟು ನಾನು 10,000 ಕೊಡ್ತೀನಿ ಅಂತ, ನನ್ನ ಹತ್ರ 15 ಲಕ್ಷ ಆಲ್ರೆಡಿ ಕಲೆಕ್ಟ್ ಆಗಿದೆ. ನಿಮ್ಗೆ 10,000 ಕೊಡೋದೇನು ಕಷ್ಟ ಇಲ್ಲ ನನಗೆ.
ಓಕೆ ಓಕೆ ಹ್ಞೂ ಹ್ಞೂ
ನನ್ನ ಹತ್ರ ಇರೋ ದುಡ್ಡನ್ನೇ ನಾನು ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ. ಇವ್ರನ್ನ ಕಿಸ್ಕೊಂಡು ಅದಕ್ಕೆ ಒಂದು ಇಂಗ್ಲೀಷಲ್ಲಿ ಗಾದೆ ಇದೆ, rob the Peter to pay the Paul ಅಂತ.
ಹ್ಞೂ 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 ಹ್ಞೂ
ಒಬ್ಬನ ದುಡ್ಡು ತೊಗೊಂಡು ಇನ್ನೊಬ್ಬನಿಗೆ ಹಂಚ್ತಾ ಇರೋದು ನಾನಷ್ಟೇ. ಒಂದು ದಿನ ನನಗೆ ಹೆಚ್ಚು ದುಡ್ಡು ಕಲೆಕ್ಟ್ ಆದಾಗ ನಾನು ಅದನ್ನು ಓಡಿ ಹೋಗಿಬಿಟ್ರೆ ನನಗೆ ಕೇಳೋರು ಯಾರೂ ಇರೋದಿಲ್ಲ. ಅದು ಹೆಚ್ಚು ದುಡ್ಡು ಕಲೆಕ್ಟ್ ಆಗೋದಕ್ಕೋಸ್ಕರ ಮಾಡೋದಿದು.
ಓಕೆ, ಅಂದರೆ ಬಿಸ್ನೆಸ್ ಶುರು ಮಾಡಿದಾಗಲೇ ಗೊತ್ತಿರುತ್ತಾ ಒಂದಲ್ಲ ಒಂದು ದಿವಸ ನಾವು ಓಡೋಗ್ತೀವಿ ಅಂತ?
ಅಂದರೆ ಹೌದು, ಅದಕ್ಕೆ ಇದನ್ನು ನಾವು ಯಾವ ಕ್ಯಾಟಗರಿನಲ್ಲಿ ಕ್ಲಾಸಿಫೈ ಮಾಡ್ತೀವಿ ಅಂದರೆ ಇಂಟೆನ್ಷನಲ್ ಫ್ರಾಡ್ಸ್ ಅಂತ, ಸ್ಟ್ರಾಟಜೈಸ್ಡ್ ಫ್ರಾಡ್ಸ್ ಅಂತ ಹೇಳ್ತೀವಿ ಇದಕ್ಕೆ. ಸ್ಟ್ರಾಟಜೈಸ್ ಫ್ರಾಡ್ಸ್ ಅಂದರೆ they have a strategy in place. ಯಾವಾಗ ಬರಬೇಕು, 6 ತಿಂಗಳಲ್ಲ, 1 ವರ್ಷದಲ್ಲ, 18 ತಿಂಗಳಲ್ಲ, 2 ವರ್ಷದಲ್ಲ, ಯಾವಾಗ ಓಡೋಗ್ತೀನಿ ಅಂತ ಮುಂಚೆನೇ ಪ್ಲ್ಯಾನ್ ಇರುತ್ತೆ. ಹೇಗೆ ಓಡ್ ಹೋಗ್ತೀನಿ ಅನ್ನೋದು ಕೂಡ ಪ್ಲ್ಯಾನ್ ಇರುತ್ತೆ.
ಪರಿಹಾರ ಏನಿದಕ್ಕೆ? ಇಂಥ ಸ್ಕೀಮ್ಗಳಿಗೆ ಮೆಂಬರೇ ಆಗಬೇಡಿ ಅನ್ನೋ ಒನ್ ಲೈನ್ ಜಡ್ಜ್ಮೆಂಟಾ?
ಒಂದು ಪರಿಹಾರ ಅಂತಂತಂದರೆ ನಮಗೆ ಅದಕ್ಕೆ ಕ್ಲಾರಿಟಿ ಇರಬೇಕು. ನನಗೆ ಎಷ್ಟು ದುಡ್ಡು ಬೇಕು ಅಂತ ಗೊತ್ತಿದ್ದರೆ ನಾವು ಈ ಥರದ ಮೋಸಕ್ಕೆ ಹೋಗೋದಿಲ್ಲ.
ಸರ್, ದುಡ್ಡು ಎಷ್ಟು ಬೇಕಂದ್ರೆ ಕೇಳಿದ್ರೇನು ಸರ್? ನನಗೆ ಎಷ್ಟಿದ್ರು ಕಡಿಮೆ, ಎಷ್ಟಿದ್ರೂ ಕಡಿಮೆನೇ.
ಅಲ್ಲ, ನೀವು ಹೇಳಿದ್ದು ಸರಿ, ಆದರೆ ಒಂದು ಜೀವನ ಶೈಲಿಗೆ ಇಷ್ಟಕ್ಕಿಂತ ಕಮ್ಮಿ ಆದರೆ ನಿಮಗೆ ಜೀವನನೇ ನಡೆಸೋದು ಕಷ್ಟ. ನೀವು ಸಂಕಷ್ಟಕ್ಕೆ ನಾವು ಯಾಕೆ ಬಲಿಯಾಗ್ತೀವಿ?
ಓಕೆ ಓಕೆ
ಈಗ ನಾನು ಹೇಳಿದೆ ಒಂದು ಎಕ್ಸಾಂಪಲ್, 5 ಲಕ್ಷ ನನಗೆ ಸಾಲ ಇದೆ, ನನಗೆ ಈಗ ತೀರಿಸಲೇಬೇಕಾದಂಥ ಪರಿಸ್ಥಿತಿ, 2 ಲಕ್ಷ ಹಾಕಿದ್ರೆ ಅದು 5 ಆಗಿಬಿಡುತ್ತೆ ಒಂದು ತಿಂಗಳಲ್ಲಿ ಅಂದರೆ ನಾನು ಹೋಗಿ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ
ನಾನು ಯಾಕೆ ಆ ಸಿಚುವೇಶನ್ಗೆ ಬಂದೆ? ನಾನು ಮೂಲಭೂತವಾಗಿ ಹೋಗ್ತಾ ಇದ್ದೀನಿ, ಅದರ ರೂಟ್ಗೆ ಹೋಗ್ತಾ ಇದ್ದೀನಿ ನಾನು.
ಓಕೆ ಓಕೆ
ಯಾಕೆ ಈ ಎಲ್ಲ ಸಮಸ್ಯೆಗಳು ಬರುತ್ತೆ ಅಂದರೆ, ನಾನೀಗ ನಾನು 40 ವರ್ಷ ನಾನು ಇವಾಗ ನನಗೆ ಇದ್ದೀನಿ ಅಂತಂದರೆ, ಒಬ್ಬ 40 ವರ್ಷ ಇರೋನು ಒಂದು ಫ್ಯಾಮಿಲಿನಲ್ಲಿ 4 ಜನ ಇರೋರಿಗೆ ಇಷ್ಟು ದುಡ್ಡು ಬೇಕೇ ಬೇಕು ನಿಮಗೆ.
ಹ್ಞೂ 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 ಹ್ಞೂ
ನೀವು ಬರೀ 20,000 ಸಂಪಾದನೆ ಮಾಡಿದ್ರೆ 4 ಜನದ ಫ್ಯಾಮಿಲಿ ನಡೆಯಲ್ಲ ಬೆಂಗಳೂರಿನಂಥ ಒಂದು ದೇಶದಲ್ಲಿ.
ಓಕೆ.
ಅಂದರೆ ನಿಮ್ಮ ಕ್ಲಾರಿಟಿ ಇದ್ದರೆ ಒಂದು, ಅದು ನೀವು ಮೋಸ ಹೋಗುವಂಥ ಸಿಚುವೇಷನ್ನಲ್ಲಿ ಉಳ್ಕೊಳ್ಳಲ್ಲ, ನೀವು ಮನಸ್ಥಿತಿಗೆ ಆ ಮನಸ್ಥಿತಿಗೆ ಹೋಗಲ್ಲ ನೀವು ಅಂತ.
ಈಗ ನಾನೊಬ್ಬ ಜನಸಾಮಾನ್ಯ, ನನ್ನ ಹತ್ರ ಬಂದು ಯಾವುದೋ ಒಂದು ಕಂಪನಿಯವ್ರು ಹೇಳ್ತಾರೆ, ನಾವು ಕಂಪನಿ ಇಂಥ ಬಿಸ್ನೆಸ್ಸಲ್ಲಿದೆ, ನಿಮ್ಮ ಹತ್ರ ಇರೋ ಇಷ್ಟು ದುಡ್ಡು ಹಾಕಿ ಇದಕ್ಕೆ ಇಷ್ಟು ಪರ್ಸೆಂಟ್ ಬಡ್ಡಿ ಕೊಡ್ತೀನಿ. ಅದು ಮೋಸ ಮಾಡೋ ಕಂಪನಿ ಹೌದು ಅಲ್ವೋ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ?
ಅದಕ್ಕೆ ಕೆಲವು ವಿಷಯಗಳನ್ನು ನಾನು ಹೇಳ್ತೀನಿ, ನೀವು ಅದನ್ನು ಕೆಲವೆಲ್ಲ ಚೆಕ್ ಪಾಯಿಂಟ್ಸ್ ಅಂತ ಹೇಳ್ತೀವಿ, ಅದನ್ನು ವೆರಿಫೈ ಮಾಡಬೇಕು ನೀವು.
ಓಕೆ
ಒಂದು, ಈ ಕಂಪನಿ ಅದು SEBI ಅಪ್ರೂವ್ಡಾ ಅಂತ, Securities Exchange Board of India ಅಂತ ಒಂದು ರೆಗ್ಯುಲೇಟರಿ ಅಥಾರಿಟಿ, ಬ್ಯಾಂಕ್ಗೆ ಹೇಗೆ RBI ಇದೆ ಆ ಥರ ಪ್ರತಿಯೊಂದು ಒಂದು ಕಂಪನಿ ನಡೆಸಬೇಕು ಅಂದರೆ ಅದಕ್ಕೆ ಬೇಕಾದಷ್ಟು ಪ್ರೊಸೀಜರ್ಸ್ಗಳಿರುತ್ತೆ.
okay ಹ್ಞೂ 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 ಹ್ಞೂ
ಅದಕ್ಕೊಂದು ಕಂಪನಿ ನಂಬರ್ ಇರುತ್ತೆ, ಸಿನ್ ನಂಬರ್ ಅಂತ ಕರಿತೀವಿ ಅದಕ್ಕೆ. ಆ ನಂಬರ್ ಇರಬೇಕು, ಅದರದ್ದೊಂದು ಟ್ಯಾಕ್ಸ್ ಇದಿರಬೇಕು, ಅದು ನಡೆದಿದ್ದರೆ ಇಷ್ಟು ವರ್ಷ ಅದರದ್ದೊಂದು ಬ್ಯಾಲೆನ್ಸ್ ಶೀಟ್ ಇರಬೇಕು, ಅದು ನಡೆದಿದೆ ಅನ್ನೋದಕ್ಕೆ ಹೇಗೆ ನಡೀತಾ ಇದೆ, ಎಷ್ಟು ಪ್ರಾಫಿಟು, ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ನಾವು ವೆರಿಫೈ ಮಾಡಲಿಕ್ಕೆ ಹೋಗಲ್ಲ.
ಎಸ್
ಸೊ ಒಂದು ಕಂಪನಿ ಇದೆ ಅಂದರೆ SEBI ಅಪ್ರೂವ್ಡ್ ಕಂಪನಿನ ಅದು ಹೇಳ್ತಾ ಇರೋದು ಹೇಗೆ ಅವರು ಅದನ್ನು ರಿಟರ್ನ್ಸನ್ನು ಕೊಡ್ತಾರೆ.
ಹ್ಞೂ
ನಮಗೆ FDನಲ್ಲಿ 7% ಸಿಗುತ್ತೆ ಅಂದರೆ ಲೋನಲ್ಲಿ ಅವರು 12% ಲೋನ್ ಕೊಡ್ತಾರೆ, 15% ಒಂದೊಂದಕ್ಕೆ.
ತಗೋತಾರೆ 14-15% ತನಕ ತಗೋತಾರೆ.
ಈಗ ಪರ್ಸ್ನಲ್ ಲೋನು, ಕಾರ್ ಲೋನ್ಸ್ಗೆಲ್ಲ ಇನ್ನೂ ಜಾಸ್ತಿ. ಸೊ ಹೋಮ್ ಲೋನ್ಸ್ ಆದರೆ ಕಡಿಮೆ ಇರುತ್ತೆ rate. But there is always a difference. ಅವರು ಲೋನಲ್ಲಿ ಕಲೆಕ್ಟ್ ಮಾಡೋ ದುಡ್ಡು ನಮಗೆ FD ಕೊಡೋ ದುಡ್ಡಿಗೆ ಡಿಫ್ರೆನ್ಸ್ ಇರುತ್ತೆ.
ಎಸ್,
ಹಾಗಾಗಿ ನೀವು ಅದನ್ನು ನಂಬ್ತೀರಾ, there is ಒಂದು ಲಾಜಿಕ್ ಇದೆ ಅದಕ್ಕೆ. ಸೊ ಒಂದು ಕಂಪನಿ ಇದೆಯಾ ಇಲ್ವಾ, ಅದು ಸರಿಯಾದ ಕಂಪನಿನ, ಅದಕ್ಕೊಂದು ಲಾಜಿಕ್ ಇದೆಯಾ, ಹೇಗೆ ಬಿಸ್ನೆಸ್ ಮಾಡ್ತಿದ್ರೆ. ನಾನೀಗ ದುಡ್ಡು ಕೊಟ್ಟರೆ ಅದನ್ನು ಅವರು, ನೀವು ಹೇಳ್ದಾಗೆ ಮುಂಚೆನೇ ಕೇಳಿದ್ರೆ, ಅವರಿಗೆ ಅದನ್ನು ಅವರ ಕಾಸ್ಟನ್ನು ತೆಗೆದು ಅವರ ಪ್ರಾಫಿಟನ್ನು ತೊಗೊಂಡು ಮೇಲೆ ಉಳಿದಿದ್ದನ್ನೇ ನನಗೆ ಕೊಡಬೇಕು.
ಎಲ್ಲಿ ಹೂಡ್ತಾರೆ ಅವ್ರನ್ನ?
ನಾನು 15% ಜನ್ರೇಟ್ ಮಾಡಿ ನಾನು 2% ಚಾರ್ಜ್ ಮಾಡಿದ್ರೆ ನಿಮಗೆ ಸಿಗೋದು 13%. ಅದ್ರ ಮೇಲೆ ಮತ್ತೆ ಟ್ಯಾಕ್ಸ್ ಕಟ್ತೀರಾ ನೀವು.
ಎಸ್,
ನಾನೇ 5% ಜನ್ರೇಟ್ ಮಾಡಿದ್ರೆ ನಿಮಗೆ ಹೇಗೆ ನಾನು 15?
ಅಲ್ಲ, ಒಂದು ಬ್ಲ್ಯಾಂಕೆಟ್ ಸ್ಟೇಟ್ಮೆಂಟ್ ಮಾಡ್ಬೋದಾ? ತಿಂಗಳಿಗೆ 1%ಗಿಂತ ಜಾಸ್ತಿ ಬಡ್ಡಿ ಕೊಡ್ತೀವಿ ಅನ್ನೋರನ್ನ ಯಾರನ್ನೂ ನಂಬಬೇಡಿ ಅನ್ನೋ ಥರ?
ಖಂಡಿತ ಅದನ್ನು ನಾನು ಹೇಳಬೇಕಂತಿದ್ದೀರಿ, ನೀವು ಹೇಳಿದ್ರಿ.
ಓಕೆ,
ಇವತ್ತಿನ ದಿನ ಯಾವುದು ಸರಿಯಾದ ರಿಟರ್ನ್ ಈಗಿರೋ ಒಂದು ಎಕನಾಮಿಕ್ ಸಿಚುವೇಶನಲ್ಲಿ ನಮಗೊಂದಿರುತ್ತೆ ಎಕ್ಸ್ಪೆಕ್ಟೇಷನ್, ಇದಕ್ಕಿಂತ ಜಾಸ್ತಿ ಆದರೆ is unrealistic ಅಂತ. ಇವತ್ತಿನ ಸಿಚುವೇಷನ್ನಲ್ಲಿ ತುಂಬ ಕಷ್ಟ. ನೀವು FD 8-7% ಇದೆ ಅಂದರೆ ಯಾವಾಗಲೂ ಅದರ ಮೇಲೆ 4ರಿಂದ 5% ಸೇಫಾಗಿ ತಗೊಳ್ಬಹುದು. ಅದಕ್ಕೊಂದು ಲಾಜಿಕ್ ಇದ್ದರೆ, ಅದಕ್ಕೆ ಸರಿಯಾದ ಒಂದು ಸಂಸ್ಥೆ ಇದ್ದರೆ 12%.
ವರ್ಷಕ್ಕೆ 12% ಅಂದರೆ ತಿಂಗಳಿಗೆ 1%.
ಹೌದು
1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿ ನಿಮ್ಗೆ 1,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ಅವನೇನೋ ನಿಯತ್ತಿನ ಬಿಸ್ನೆಸ್ ಮಾಡ್ತಾನೆ, ಮೋಸ ಮಾಡಲಿಕ್ಕಿಲ್ಲ.
ಹೌದು, ಅದಕ್ಕೆ ಕೂಡ ಅವನು ಎಕ್ಸ್ಪರ್ಟ್ ಆಗಿರಬೇಕು.
ನಮ್ಮ ಜೊತೆಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಭಾಸ್ಕರ್ ರಾವ್ ಅವರಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ರಿ ಸರ್?
ನಮಸ್ಕಾರ ಅಜಿತ್.
ನಿಮ್ಮ ಕಮಿಷನರ್ ಆಫೀಸ್ ಎಂಟರ್ ಆದ ತಕ್ಷಣ ರೈಟ್ ಸೈಡಲ್ಲಿ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಕಾಣಿಸುತ್ತೆ, ದೊಡ್ಡ ಕ್ಯೂ ಇರುತ್ತೆ.
ಹೌದು,
ಅವರ ಪೈಕಿ ಬಹುತೇಕರು ಫೈನಾನ್ಷಿಯಲ್ ಫ್ರಾಡಿಗೆ ಒಳಗಾದಂಥವ್ರು.
ಮೋಸ್ಟ್ ಆಫ್ ದೆಮ್.
ನೋಡಿದರೆ ಭಾಳ ಬೇಜಾರಾಗುತ್ತೆ ಸರ್, ಕಷ್ಟಪಟ್ಟು ಗಳಿಸಿದ ದುಡ್ಡನ್ನು ಯಾರ್ಯಾರ್ದೋ ಇದಕ್ಕೆ ಕಳ್ಕೊಂಡ್ಬಿಡ್ತಾರೆ. ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಮೋಸಕ್ಕೆ ಹೇಳಿ ಗುಡ್ ಬೈ ಸೀರೀಸ್ ಮಾಡ್ತಾ ಇದ್ದೀವಿ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ನಿಜವಾಗ್ಲೂ welcome ಮಾಡ್ತೀನಿ ನೀವು ಇಂಥ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಂತ. ಇದು ಆ್ಯಕ್ಚುಲಿ ನಾನು ಬ್ಯಾಂಕ್ನವ್ರಿಗೆ ತುಂಬ ಮೇಲಿನ ಮೇಲೆ ಹೇಳ್ತಾನೆ ಇದ್ದೀನಿ, ನೀವು ಕಾರ್ಯಕ್ರಮ ಮಾಡ್ತಾ ಇರೋದು ಸಾಲದು. ಪ್ರತಿ ತಿಂಗಳು ನಮ್ಮ ವಿಧಾನಸೌಧದಲ್ಲಿ ಮೀಟಿಂಗ್ ಆಗುತ್ತೆ, ಅಲ್ಲಿ ಕೂಡ ಅವ್ರ ಬಗ್ಗೆ ಒತ್ತಾಯ ಮಾಡ್ತೀನಿ, ನೀವು ಡೆಪಾಸಿಟರ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಇನ್ನೂ ಜಾಸ್ತಿ ಮಾಡಬೇಕು ನೀವು ಅಂತ.
ಸರ್, 12 ರೀತಿಯ ಫೈನಾನ್ಷಿಯಲ್ ಫ್ರಾಡ್ಗಳ ಬಗ್ಗೆ 12 ಎಪಿಸೋಡ್ಗಳಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಆಯಿತು. ಪೊಲೀಸ್ ಡಿಪಾರ್ಟ್ಮೆಂಟ್ ಪಾಲಿಗೆ ಯಾವುದು ಅತಿ ದೊಡ್ಡ ಫ್ರಾಡ್ ತಲೆನೋವಾಗಿರುವಂಥದ್ದು ಸರ್?
ನೋಡಿ, ಕಳೆದ ವರ್ಷ 2019ನೇ ಇಸ್ವಿಲಿ ನಮ್ಮ ಒಂದೇ ಒಂದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ 10,000ಕ್ಕಿಂತ ಹೆಚ್ಚು ಪ್ರಕರಣ ನಾವು ದಾಖಲಿಸಿದ್ವಿ.
ಎಸ್,
ಈ 10,000 ಪ್ರಕರಣಗಳಲ್ಲಿ ನಮಗೆ 9,000 ಪ್ರಕರಣಗಳೆಲ್ಲ ಈ ಬ್ಯಾಂಕ್ OTP, 90% OTPಗೆ ಸಂಬಂಧಪಟ್ಟಿದ್ದು.
90%.
ಆಮೇಲೆ ಜನ ಮುಗ್ಧವಾಗಿ ಅವರ OTP number ಕೊಟ್ಬಿಡ್ತಾರೆ ಅವರು. ಮತ್ತು ಅದಲ್ಲದೆ ಐಡೆಂಟಿಟಿ ಥೆಫ್ಟ್ ಮತ್ತು ಆಬ್ಸೀನ್ ಪಿಕ್ಚರ್ಸ್ ಲೋಡ್ ಮಾಡುವಂಥದ್ದು, ಕ್ರೆಡಿಟ್ ಕಾರ್ಡ್ ರಿಲೇಟೆಡ್ ಫ್ರಾಡ್ಸ್ ಇತ್ಯಾದಿಗಳು. ಇದು ಅಲ್ಲದೆ ಎಕನಾಮಿಕ್ ಫ್ರಾಡ್ಸ್ ನೀವು ನೋಡಿದ್ರೆ ಸುಮಾರು ಪ್ರತಿ ವರ್ಷ ನಿಮಗೆ 5-6 ಏನಾದರೂ ಮೋಸಕ್ಕೆ ಒಳಗಾದ, either on real estate or on Ponzi scheme ಜನ ದುಡ್ಡು ಕಳ್ಕೊಳ್ಳೋದು ಇದ್ದೇ ಇದೆ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾವು ಬರ್ತಾ ಬರ್ತಾ ಡಿಜಿಟಲ್ ಎಕಾನಮಿಲಿ ಬರ್ತಾ ಇರುವಾಗ ಈಗ ಸಾಕಷ್ಟು ಜನ they are shifting from cash mode to digital mode.
Digital mode.
So ಯಾರೋ ಫೋನ್ ಮಾಡಿ ನಾವು ಇಂಥ ಬ್ಯಾಂಕಿಂದ ಫೋನ್ ಇದ್ದೀವಿ, ನಾವು ನಿಮ್ಮ ಅಕೌಂಟ್ ನಂಬರ್ ಹೀಗಿದೆ ಅಂತ. ನಾನು ಅದಕ್ಕೋಸ್ಕರ ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇರೋದು, ದಯವಿಟ್ಟು ನಿಮ್ಮ ಮೊಬೈಲ್ ನಂಬರ್ ಈ ಅಂಗಡಿಗಳಲ್ಲಿ ಶೇರ್ ಮಾಡಬೇಡಿ ನೀವು. This is the first gateway ಮೋಸ ಆಗೋದು. ನಿಮ್ಮ ಮೊಬೈಲ್ ನಂಬರ್ ಕೊಟ್ಟ ತಕ್ಷಣವೇ ನೀವು ಆ ಸಾಫ್ಟ್ವೇರ್ ಪ್ರಕಾರ ನಿಮ್ಮ ಅಡ್ರೆಸ್ ಮತ್ತು ಎಲ್ಲ ನಿಮ್ಗೆ ಬಂದ್ಬಿಡುತ್ತೆ. ಅದು ತಗೊಂಡು ನಾನು ನಿಮ್ಮ ಪ್ಯಾನ್ ನಂಬರ್ ತಿಳ್ಕೊಬೋದು, ನಿಮ್ಮ ಅಡ್ರೆಸ್ ತಿಳ್ಕೊಬೋದು, ಮತ್ತು ನಿಮ್ಮ ಫೈನಾನ್ಷಿಯಲ್ ಡೀಟೇಲ್ಸ್ ತಿಳ್ಕೊಬೋದು, ನಿಮ್ಮ ಎಲ್ಲೆಲ್ಲ ಖಾತೆ ಇಟ್ಕೊಂಡಿದ್ದೀರ ತಿಳ್ಕೊಬೋದು, ಮತ್ತು ತದನಂತರ ನೀವು ಇ ಕಾಮರ್ಸಲ್ಲಿ ಇದ್ದೀರಾ ಅಂದರೆ ಇನ್ನೂ ಜಾಸ್ತಿ ತಿಳ್ಕೊಬೋದು. ಮತ್ತು that is the gateway to open all other offences. And ನಿಮಗೆ ಟೈಮ್ ಇರೋದಿಲ್ಲ. ನಾವು ತುಂಬ ಚೆನ್ನಾಗಿ ನಿಮಗೆ ಪ್ರಶ್ನೆ ಕೇಳಿ ಕೆಲವು ಸರ್ತಿ ಹೆಣ್ಮಕ್ಳಿಗೆ ಇಟ್ಬಿಟ್ಟು ಅವರು ಪ್ರಶ್ನೆ ಕೇಳುವಾಗ ಅವರು ಸರ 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 ಜನ ಉತ್ತರ ಕೊಟ್ಬಿಡ್ತಾರೆ.
Yes,
And within moments they lose their money. ಈ ಅಂಗಡಿ ಒಳಗೆ, ಮಾಲ್ ಒಳಗೆ ಮತ್ತು ವಾಣಿಜ್ಯ ಸಂಸ್ಥೆ ಒಳಗೆ ನಿಮ್ಮ ಮೊಬೈಲ್ ನಂಬರ್ ಕೊಡಬೇಡಿ.
especially when you swipe your card.
Especially when you swipe your card, you are sold as a database.
Yes, ದಾಖಲಾಗಿರೋ ಒಟ್ಟು ಪ್ರಕರಣಗಳ ಪೈಕಿ 90% ಕೇಸಸ್ಸು ಫೈನಾನ್ಷಿಯಲ್ ಫ್ರಾಡ್ದಾಗಿರುತ್ತೆ.
ಹೌದು
That is really worry sir. ಒಂದ್ಸಲ ಕೇಸ್ ರಿಜಿಸ್ಟರ್ ಆದಮೇಲೆ ನಿಮಗೆ ಆರೋಪಿಗಳನ್ನು ಪತ್ತೆ ಹಚ್ಚೋದೇನು ತುಂಬ ಈಸಿ ಅಲ್ಲ ಸರ್. It's a humongous task for you.
ನೋಡಿ, I tell you how the sequence is that. ನೀವು ಒಂದು ಕಂಪ್ಲೇಂಟ್ ಕೊಡ್ತೀರಾ, I will register that complaint incorporating IT Act and 420 ಮೋಸ.
ಹ್ಞೂ ಹ್ಞೂ okay, ಹಾಂ ಹಾಂ,
ನಿಮಗೊಂದು FIR ಮಾಡ್ತೀವಿ ನಾವು. FIR ಮಾಡಿಬಿಟ್ಟು ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಒಪ್ಪಿಸ್ತೀವಿ ನಾವು. ಇನ್ವೆಸ್ಟಿಗೇಷನ್ ಆಫೀಸರ್ ಒಪ್ಪಿಸಿದ ನಂತರ investigation officer will record your further statement and collect further details. Spot mahazar ಅಥವಾ ಎಲ್ಲಿ ಏನಾಯಿತು ಅಂತ ಅವರು ತಿಳ್ಕೊಳ್ತಾರೆ, ಎಕ್ಸ್ಟ್ರಾ ಡೀಟೇಲ್ಸ್ ಕೊಡ್ತಾರೆ. ಸಮ್ಟೈಮ್ಸ್ ನೀವು ಕಂಪ್ಲೇಂಟ್ ಕೊಟ್ಟ ನಂತರ ನಿಮ್ಮ ಹತ್ರ ನಾನು ಕೇಳೋ ಡೀಟೇಲ್ಸ್ ನಿಮ್ಮ ಹತ್ರ ಇರೋದಿಲ್ಲ ನಿಮ್ಮ ಹತ್ರ. ಸೊ ನಾನು ಇನ್ವೆಸ್ಟಿಗೇಷನ್ ಹೆಂಗೆ ಪ್ರೊಸೀಡ್ ಮಾಡಲಿ?
ಎಸ್,
ನಾನು ಕ್ಯಾಶ್ ಕೊಟ್ಟಿದ್ದೀನಿ ಅಂತೀರ ನೀವು, ಎಲ್ಲಿ ಕೊಟ್ರಿ ಅಂದರೆ ನೀವು ಹೇಳೋಕ್ಕೆ ನೀವು ತಯಾರಿಲ್ಲ. ನಿಮ್ಗೆ ಎಲ್ಲಿಂದ ದುಡ್ಡು ಬಂತು ಕೊಡೋಕ್ಕೆ ಅಂತ ಹೇಳಿದ್ರೆ ನೀವು ತಯಾರಿಲ್ಲ, ಬಿಟ್ಬಿಡಿ ಇಲ್ಲ ಅಂತ ಹೇಳ್ತೀರ ನೀವು. ಇನ್ನೊಂದೇನೆಂದರೆ ಭಾಳಷ್ಟು ಜನ ಕ್ಯಾಶಲ್ಲಿ ಆಪರೇಟ್ ಮಾಡುವಾಗ they don't want to disclose the source of their income.
Income.
That there the investigation stops. Even if you have disclose the source of your income ನಾನು ಚೆಕ್ಕಲ್ಲಿ ಪೇ ಮಾಡಿದ್ದೀನಿ, ಅಲ್ಲಿ ಹೋಯ್ತು ಅಂತ ಹೇಳಿದ ನಂತರ, the investigation itself is such a long process. It is not an very entertaining process, it's a long process. Evidence has to be gathered. ನಾವೇನು ಮಾಡ್ತೀವಿ, ನಿಮ್ಗೆ ಯಾವ ಮೊಬೈಲ್ ನಂಬರಿಂದ ನೀವು ಕಾಲ್ ಮಾಡಿದ್ರಿ, ಅಲ್ಲಿಂದ ನೀವು ಕರೆ ಮಾಡಿದ್ರಿ ಅಂತ, if you are asking about this OTP offences over there, so ನಾವೇನು ಮಾಡ್ತೀವಿ, most of this calls are out of Karnataka over there.
OTP offences.
So ನಾವಿಲ್ಲಿಂದ ಒಂದು ಟೀಮ್ ಕಳಿಸ್ಬೇಕು. ಟೀಮ್ ಕಳಿಸ್ಬಿಟ್ಟು ಇವ್ರ ಲೊಕೇಶನ್ಸ್ ನಾವು ನೋಡ್ತೀವಿ, ಅಲ್ಲಿ ಇವ್ರಿಗೆ ಕಾಲ್ ಡೀಟೇಲ್ಸ್ ರೆಕಾರ್ಡ್ ತೆಗಿತೀವಿ, ಮತ್ತು ಲೊಕೇಶನ್ ನೋಡ್ತೀವಿ, ಅವ್ರು ಇನ್ಯಾರಿಗೆ ಸಂಪರ್ಕ ಮಾಡಿದ್ದಾರೆ ಅಂತ ಅವ್ರ ನಂಬರ್. ಅಲ್ಲಿ ಹೋದ ನಂತರ ಆ ಯಾವ ಅಂಗಡಿಯಿಂದ ಅವ್ರಿಗೆ mobile. So first of all, there is no discipline in giving mobile connection set all.
Yes,
ನೀವು ಉತ್ತರ ಭಾರತ, ಛತ್ತೀಸ್ಗಢ, MP, ನೀವು ಹರಿಯಾಣ ಆ ಕಡೆ ಎಲ್ಲ ಹೋಗಿ ನೀವು ನಿಮಗೆ 100 ಕಾರ್ಡ್ ಬೇಕಾದರೆ ಅಲ್ಲೇ ನೀವು ಕುತ್ಕೊಂಡು ನೀವು 100 ಕಾರ್ಡ್ ತೊಗೊಂಡು ಅಲ್ಲೇ ಬರ್ಬೋದು. ಯಾರ್ಯಾರ್ದೋ ಅವರೇ ಎಂಟರ್ ಮಾಡಿಬಿಟ್ಟು ಅವರೇ ಮಾರಾಟ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ, ಆ್ಯಂಡ್ ಯೂಸ್ ಮಾಡಿ ಅವ್ರು ಹೊರಗಡೆ ಬಂದ್ಬಿಟ್ಟು. So this is become our big source of nuisance. ಅದಕ್ಕೆ
ಇಂಪ್ರಾಕ್ಟಿಕಲ್ ಬಡ್ಡಿ ಕೊಡ್ತೀವಿ ಅನ್ನೋರು ನಂಬೇಡಿ ಅನ್ನೋ ಒಂದು ಸಂದೇಶ ಕೊಡಬೇಕಾಗಿದೆ ಸರ್. ಎಂಥದ್ದೇ ಇನ್ವೆಸ್ಟ್ಮೆಂಟ್ ಮಾಡಿದರೆ ತಿಂಗಳಿಗೆ 1% ಕೊಡ್ಬೋದು.
ಅವ್ರಿಗೇನು ಗೊತ್ತಿಲ್ವ ಅವ್ರಿಗೆ? ಅಜಿತ್ ಅವರೇ, ಇದರಲ್ಲಿ ಮೋಸಕ್ಕೆ ಒಳಗಾದವರು ಯಾರೋ ಮೂರ್ಖರಲ್ಲ, ಯಾರೋ ಪೆದ್ರಲ್ಲ, ದಡ್ರಲ್ಲ. ಇದರಲ್ಲಿ ಅತೀ ಬ್ಯಾಂಕಲ್ಲಿ ಕೆಲಸ ಮಾಡೋರು, ಆ ಸ್ವಂತ ಬ್ಯಾಂಕಲ್ಲಿ ದುಡ್ಡು ಹಾಕಲ್ಲ, ಬೇರೆ ಎಲ್ಲೋ ಹೋಗ್ಬಿಟ್ಟು ದುಡ್ಡು ಹಾಕ್ತಾರೆ ಅವರು ಅಲ್ಲಿಗೆ.
ಸರ್, ಅಂತಿಮವಾಗಿ ಮೋಸಕ್ಕೆ ಹೇಳಿ ಗುಡ್ ಬೈ ಸೀರೀಸ್ ನೋಡ್ತಾ ಇರೋ ವೀಕ್ಷಕರಿಗೆ ಏನು ಹೇಳ್ತೀರಿ?
ವೀಕ್ಷಕರಿಗೆ ನಾನು ಹೇಳೋದು ಮತ್ತೊಮ್ಮೆ ಅದೇ ಸಂದೇಶವೇನೆಂದರೆ, ನಿಮ್ಮ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಮೇಲೆ ನಂಬಿಕೆ ಇಟ್ಕೊಳ್ಳಿ ಅಥವಾ ಶೆಡ್ಯೂಲ್ ಬ್ಯಾಂಕ್ ಮೇಲೆ ನಂಬಿಕೆ ಇಟ್ಕೊಳ್ಳಿ. ನೀವು ಅಲ್ಲಿಗೆ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಒಂದು ಸರ್ತಿ ತಗೊಂಡ ನಂತರ ನಿಮ್ಮ ಮೊಬೈಲ್ ಮೇಲೆ ನಂಬರ್ ರಿಸರ್ಚ್ ಮಾಡಿ ನಿಮ್ಮ ಇಡೀ ಚರಿತ್ರನೇ ಅವ್ರ ಮುಂದೆ ಇರುತ್ತೆ. ಸೊ ಆವಾಗ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಯಾರ್ಯಾರು ಈ ಮನುಷ್ಯನಿಗೆ ಏನೇನು ಬೇಕು ಅಂತ. ಇವ್ರ ಮಗನಿಗೆ ಎಜುಕೇಷನ್ ಲೋನ್ ಬೇಕಾ, ಇವ್ರ ಮಗಳಿಗೆ ಮದುವೆ ಮಾಡೋಕ್ಕೆ ಸಾಲ ಬೇಕಾ, ಚಿನ್ನ ಬೇಕಾ, ಇವ್ರಿಗೆ ಕಾರ್ ತೊಗೊಳಕ್ಕೆ ಸಾಲ ಬೇಕಾ, ಇವ್ರಿಗೆ ಮನೆ ಕಟ್ಟಕ್ಕೆ ಸಾಲ ಬೇಕಾ, ಇವ್ರಿಗೆ ಇವ್ರು ಫಾರಿನ್ ಹೋಗ್ತಾರೆ ಸಾಲ ಬೇಕಾ, ಅಥವಾ ಇವ್ರು ಇಂಡಸ್ಟ್ರಿ ಆಗ್ತಾರೆ ಸಾಲ. ಸೊ ಅದೇ ಮಾಡಿಬಿಟ್ಟು ಡೈರೆಕ್ಟ್ ಮಾಡಿ ಮಾಡಿ ನಿಮಗೆ ಏನು ನಿಮಗೆ ಸಾಲ ತೊಗೊಳಕ್ಕೆ ಹೋಗೋನು ಹೋಗ್ಬಿಟ್ಟು ಕೊನೆಗೆ ಮೋಸ ಆಗಿ ಅವ್ನ ಮನೆ ಇನ್ನೂ ಮಾರಿಬಿಟ್ಟು ವಾಪಸ್ ಕೊಡೋ ಸ್ಥಿತಿಗೆ ಬರುತ್ತೆ. So don't trust any of these unprotected schemes, number one. Number two, don't give your mobile number. ಇದು ಎರಡು ಸಂದೇಶ ಮಾತ್ರ ನಾನು ಡೈರೆಕ್ಟಾಗಿ ಎಲ್ಲ ವೀಕ್ಷಕರಿಗೂ ನಾನು ಅದೇ ಮನವಿ ಮಾಡ್ಕೊಳ್ತೀನಿ.
Thank you sir, thank you so much. Wonderful talking to you sir.
Thank you sir.
Thank you.
ಒಂದು ತುಂಬ ಒಳ್ಳೆಯ ವಿಷಯ ಒಂದು ಹೇಳಿದ್ರು ಅವರು. ಅಂದರೆ ಈ ಇನ್ವೆಸ್ಟಿಗೇಷನ್ನಲ್ಲಿ ಹೇಗೆ ಡಿಲೇ ಆಗುತ್ತೆ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ, ಪೊಲೀಸ್ ಹತ್ರ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ, ನಾಳೆ ಏನೋ ಮಾಡಿ ನಾವು ಅವ್ರಿಗೆ ಪ್ರೆಷರ್ ಹಾಕೋದು, ಒಂದು ತಿಂಗಳಾಯಿತು, 2 ತಿಂಗಳಾಯಿತು, ಏನೂ ಸಿಕ್ಕಿಲ್ಲ ಅಂತ. ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಎಷ್ಟು ವ್ಯವಸ್ಥೆನಲ್ಲಿ ಪ್ರಾಬ್ಲಮ್ ಇದೆ ಅಂತ.
ಫಸ್ಟ್ ಆಫ್ ಆಲ್, ಈ ರೀತಿಯಾಗಿ ಮೊಬೈಲ್ ಫೋನುಗಳಲ್ಲಿ ಯಾರೋ ಫೋನ್ ಮಾಡಿ ಕೇಳಿದಾಗ ನಿಮ್ಮ ವೈಯಕ್ತಿಕ ವಿವರಗಳನ್ನಾಗಲಿ OTPಗಳನ್ನಾಗಲಿ ಕೊಡಬಾರ್ದು ಅನ್ನುವಂಥ ಪ್ರಜ್ಞೆ ಇರಬೇಕಾಗತ್ತೆ ಅಷ್ಟೆ. ಅದಿದ್ದು ಬಿಟ್ಟರೆ ಪೊಲೀಸರ ಕೆಲಸ ಸರಾಗಾಗುತ್ತೆ, ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ. ದುಡ್ಡು ಕಳ್ಕೊಂಡಿರುವಂಥವರು ದುಡ್ಡು ವಾಪಸ್ ಹೇಗೆ ಬರಬೇಕು ಅಂತ ಅನೇಕರು ಮೆಸೇಜ್ ಮಾಡ್ತಾ ಇದ್ದಾರೆ, ಮೇಲ್ ಮಾಡ್ತಾ ಇದ್ದಾರೆ. ಅಂಥವರ ಪೈಕಿ ಒಬ್ಬರು. ನಮಸ್ಕಾರ ರಾಮಕೃಷ್ಣ ಅವರೇ,
ನಮಸ್ಕಾರ ಸರ್.
ದುಡ್ಡು ಕಳ್ಕೊಂಡಿದ್ದೀರಾ?
ಹೌದು ಸರ್.
ಎಲ್ಲಿ, ಹೆಂಗೆ?
ಸರ್, ನಾನು ದಾವಣಗೆರೆಯಿಂದ ಮಾತಾಡ್ತಿರೋದು.
ಹ್ಞೂ
ನಾನೊಂದು MLM ಸ್ಕೀಮ್ನಲ್ಲಿ ₹5,000 ಮೆಂಬರ್ಶಿಪ್ ಸ್ಕೀಮ್ ಕೊಟ್ಬಿಟ್ಟು ಮೆಂಬರ್ಶಿಪ್ಗೆ.
MLM ಅಂದ್ರೆ ಅರ್ಥ ಆಗಲ್ಲ, ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಪೂರ್ತಿ ಹೆಸರು. ಇನ್ನೂ ಸಿಂಪಲ್ಲಾಗಿ ಹೇಳಬೇಕಂದ್ರೆ ನೀವು 5,000 ಕೊಟ್ಟು ಮೆಂಬರ್ ಆಗಿ ನೀವು 3 ಜನನ ಕರ್ಕೊಂಬಂದು ಮೆಂಬರ್ ಮಾಡಿಸಿ ಅವರು 3 3 ಜನನ ಕರ್ಕೊಂಬರ್ತಾರೆ ಅಂತ.
ಹೌದು ಸರ್, ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ. ಹೌದು ಹೌದು.
ನೀವು 5,000 ಕೊಟ್ಟು ಮೆಂಬರ್ ಆದರೆ ಆಮೇಲೆ
ಆಮೇಲೆ ಅವರು ಸುಮಾರು 150 ಜನರನ್ನ ಸೇರಿಸಿ ಅಂದರು.
150 ಜನರನ್ನ.
ಹೌದು.
ಓಕೆ.
ನಾನು ನನಗೆ ಗೊತ್ತಿರೋರ್ನೆಲ್ಲರನ್ನೂ ಸೇರಿಸ್ಬಿಟ್ಟೆ.
ಹ್ಞೂ
6 ತಿಂಗಳಾಯಿತು, ಅವರು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ.
ಹ್ಞೂ
ಅವ್ರು ಓಡೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ನನಗೆ 2 ಲಕ್ಷ ರೂಪಾಯಿ ಬರಬೇಕಿತ್ತು.
2 ಲಕ್ಷ ಬರಬೇಕಿತ್ತು.
ಮತ್ತು ನಾನು ಸೇರಿಸಿದ್ದೀನಲ್ಲ,
ಹಾಂ, ಅವ್ರು ನಿಮ್ಮನ್ನು ಸುಮ್ಮನೆ ಬಿಟ್ಟಿದ್ದಾರಾ?
ಅವ್ರಿಗೂ ಸಹ 50,000ರಿಂದ 60,000ವರೆಗೂ ಬರಬೇಕಿತ್ತು.
ಓಕೆ.
ಅವ್ರು ನನಗೆ ಕಾಡ್ತಿದ್ದಾರೆ ಇವಾಗ.
ಹ್ಞೂ
ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್.
ಮೋಹನ್ ಅವರೇ, ತುಂಬ ಜನರ ಕತೆ ಇದು, ಭಾಳ ಜನರ ಕತೆ. ನನಗೆ ಫಸ್ಟ್ ಆಶ್ಚರ್ಯ ಇದೆ, ಹೆಂಗೆ ನಂಬ್ತಾರೆ ಇವ್ರು 5,000 ಹಾಕಿ ಬಿಸ್ನೆಸ್ ಮಾಡೋದನ್ನು ಅಂತ.
ಒಂದು ಸರಿ ನಂಬಿ ಕೊಟ್ಟ ಮೇಲೆ ಅದು ಕಳೆದ ಹಾಗೆ, ಅದು ಆ ದುಡ್ಡು ಮತ್ತೆ ಬರೋದು ತುಂಬಾ ಕಷ್ಟ. ಆದರೆ ಅದಕ್ಕೊಂದು ಸಮಸ್ಯೆಗೆ ಒಂದು ಉತ್ತರ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಈಗ ರೀಸೆಂಟಾಗಿ 2015ರಲ್ಲಿ ಒಂದು ನ್ಯೂ ಬಿಲ್ ಪಾಸ್ ಮಾಡ್ತು ಸೆಂಟ್ರಲ್ ಗೌರ್ಮೆಂಟು. ಪ್ರತಿಯೊಂದು ಸ್ಟೇಟಲ್ಲೂ ಒಂದು ಕೋಆರ್ಡಿನೇಷನ್ ಕಮಿಟಿ ಅಂತ ಮಾಡಿದ್ದಾರೆ, ಸ್ಟೇಟ್ ಲೆವೆಲ್ ಕೋಆರ್ಡಿನೇಷನ್ ಕಮಿಟಿ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ
ಅವರು ಈ ಥರದ ಡಿಪಾಸಿಟ್ ಸ್ಕೀಮ್ಸ್ಗಳ ಬಗ್ಗೆ ಯಾರ್ಯಾರು ಮೋಸ ಹೋಗಿದ್ದಾರೆ ಕಂಪ್ಲೇಂಟ್ಗಳನ್ನು ತಗೊಳ್ತಾರೆ, ಅದರದ್ದು ಕಂಪ್ಲೇಂಟ್ನ ಟ್ರ್ಯಾಕ್ ಮಾಡೋದಕ್ಕೆ ಎಲ್ಲ ವೆಬ್ಸೈಟ್ ಮಾಡಿದ್ದಾರೆ. ಒಂದು ಹೈ ಲೆವೆಲ್ ಕಮಿಟಿ ಮಾಡಿ ಒಂದು ಪ್ರತಿಯೊಂದು ಸ್ಟೇಟಲ್ಲಿ, ಕರ್ನಾಟಕ ಸ್ಟೇಟಲ್ಲೂ ಇದೆ, ಎಲ್ಲ ಬ್ಯಾಂಕಿಂಗ್ ರೆಗ್ಯುಲೇಟರು, ಪ್ರತಿಯೊಂದು ರೆಗ್ಯುಲೇಟರ್ಸ್ಗಳು ಕೂಡ ಅದರಲ್ಲಿ ಇದ್ದಾರೆ. ಅಲ್ಲಿ jagruthi.com ಅಂತ, jagruthi.com, jagruthi.com ಅಂತ ಒಂದು ವೆಬ್ಸೈಟ್ ಇದೆ.
ಓಕೆ.
ಅದು ಸ್ಟೇಟ್ ಗೌರ್ಮೆಂಟ್ದು. ಅಲ್ಲಿ ಹೋಗಿ ನೀವು ಯಾರಾದರೂ ಈ ಥರದ ಸ್ಕೀಮ್ಗಳು ಹೇಳಿದ್ರೆ ಅಲ್ಲಿ ಎಲ್ಲ ಆಪ್ಷನ್ಸ್ ಇದೆ, ಚೆಕ್ ಮಾಡ್ಬೋದು, ಕಂಪನಿ ಇದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಬೋದು. ಇದು ಆಲ್ರೆಡಿ ನೀವು ಸಂತ್ರಸ್ತರಾದರೆ, if you are a victim, ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೂಡ ಕೊಡ್ಬೋದು, ಕಂಪ್ಲೇಂಟ್ ನಂಬರ್ನ ಟ್ರ್ಯಾಕ್ ಕೂಡ ಮಾಡ್ಬೋದು.
ಜಾಗೃತಿ ಅಂತ ಒಂದು ವೆಬ್ಸೈಟ್ ಇದೆ, jagruthi.com. MLM ಮತ್ತು ಇತರ ಹೂಡಿಕೆಗೆ ಮಾಡುವ ಸಂದರ್ಭದಲ್ಲಿ ಒಂದು ಸಲ ಆ ಕಂಪನಿ ಬಗ್ಗೆ ಆ ಜಾಗೃತಿ ವೆಬ್ಸೈಟ್ನಲ್ಲಿ ವೆರಿಫೈ ಮಾಡಿ, ಮೋಸ ಹೋಗಿದ್ರೆ ಒಂದು ಕಂಪ್ಲೇಂಟ್ ಕೊಡಿ, ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ ದುಡ್ಡು ವಾಪಸ್ ಬರ್ಬೋದು ಅಂತ.
ಹೌದು, ಖಂಡಿತ.
ಲಕ್ಷ್ಮೀಬಾಯಿ ಅನ್ನುವಂಥವ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಲಕ್ಷ್ಮೀಬಾಯಿ ಅವರೇ,
ಹಾಂ, ನಮಸ್ಕಾರ ರೀ ಸರ್.
ಎಲ್ಲಿಂದ ಮಾತಾಡ್ತೀರಿ?
ಸರ್, ನಾವು ಹುಬ್ಳಿಯಿಂದ ರೀ ಸರ್.
ಹುಬ್ಳಿಯಿಂದ.
ಹಾಂ ಸರ್.
ದುಡ್ಡು ಕಳ್ಕೊಂಡಿರಾ?
ಸರ್, ಹೌದು ರೀ ಸರ್.
ಎಷ್ಟು?
ಸರ್, 2 ಲಕ್ಷ ತನಕ ಹೋಗ್ಯದ ರೀ.
ಯಾವ ಸ್ಕೀಮ್ನಲ್ಲಿ?
ಸರ್, ವಿನಿ ವಿಂಕ್ ಅಂತೇಳಿ ಒಂದು ಸಂಸ್ಥೆ ಇತ್ತು ರೀ.
ವಿನಿವಿಂಕ್.
ಹಾಂ, ವಿನಿ ವಿಂಕ್ ಅಂಥೇಳಿ 5 ಲಕ್ಷ ರೂಪಾಯಿ ಹಾಕಿದ್ವಿ ರೀ ಅದ್ರನ್ಯಾಗ.
ಹಾಂ, ಹಾಂ,
ತಿಂಗ್ಳಾ ಬರ್ತಿತ್ತು ರೀ, 50,000 ರೂಪಾಯಿ ಹಂಗೆ ಬರ್ತಿತ್ತು ರೀ.
5 ಲಕ್ಷಕ್ಕೆ 50,000 ಬರ್ತಿತ್ತು.
ಹಾಂ, ತಿಂಗ್ಳಾ ಬರ್ತಿತ್ತು ರೀ.
ಎಷ್ಟು ತಿಂಗಳು ಬಂತು?
ಎಷ್ಟು ಒಂದು 6 ತಿಂಗಳೇನೋ ಬಂತು ರೀ ಅಷ್ಟೇ.
ಅಂದರೆ 3 ಲಕ್ಷ ವಾಪಸ್ ಬಂತು ನಿಮಗೆ.
ಹಾಂ, 3 ಲಕ್ಷ ರೂಪಾಯಿ ಅಷ್ಟು ವಾಪಸ್ ಬಂತು ರೀ.
ಹ್ಞೂ
ಆಮೇಲೆ ಏನಾಯಿತೋ ಏನೋ ಮುಚ್ಚಿ ಹೋಗ್ಬಿಡ್ತು ರೀ ಅದು.
ಹ್ಞೂ
ಮುಚ್ಚಿ ಹೋದ್ಮೇಲೆ ಬರೇ ಅಷ್ಟು 3 ಲಕ್ಷ ರೂಪಾಯಿ ಬಂತು, 2 ಲಕ್ಷ ರೂಪಾಯಿ ಕಳ್ಕೊಂಡ್ಬಿಟ್ವಿ.
ಪಾಸಿಬಿಲಿಟಿ ಇದೆಯಾ ಇವ್ರ ದುಡ್ಡು ಬರೋದು? ಅದೇನೋ ವಿನಿವಿಂಕ್ ಕಂಪ್ನಿಗೆ ಆಸ್ತಿ ಒಂದಷ್ಟಿದೆ, ಅದನ್ನ ಹರಾಜಿಗೆ ಹಾಕಿ ಹಂಚ್ತಾರೆ, ಅದೇನೇನೋ ಸುದ್ದಿ ಇತ್ತು.
ಪಾಸಿಬಿಲಿಟೀಸ್ ಹೌದು.
ಬಟ್
ಆ್ಯಕ್ಚುಲಿ ಈ ಪ್ರೊಸೀಜರ್ ಹೇಗಿದೆ ಅಂದರೆ ಅಜಿತ್ ಅವರೇ, ಈಗ ಒಂದು FIR ಆಗೋದಕ್ಕೇ ಲೇಟ್ ಆಗುತ್ತೆ ಅಂತ ಹೇಳಿದ್ರಿ ನೀವು.
ಹೌದು ಹೌದು.
ಅದು ಆದಮೇಲೆ ಸಪೋಸ್ ಲೆಟಸೇ ಒಂದು 2,000 ಕೋಟಿ ಟೋಟಲ್ ಕಳ್ಕೊಂಡಿರೋ ದುಡ್ಡು ಅಂತ ಅವರು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಟೋಟಲ್ ಎಷ್ಟಿದೆ ಅಂತ.
ಹ್ಞೂ ಹ್ಞೂ
ಅವರ ಪರ್ಸ್ನಲ್ ಅಸೆಟ್ಸ್ ಯಾರ್ಯಾರು ಇನ್ವಾಲ್ವ್ ಆಗಿದ್ದರು, ಅವರ ಪರ್ಸ್ನಲ್ ಏನೇನು ಪ್ರಾಪರ್ಟೀಸ್ ಇದೆ, ಕಾರ್ ಇದೆ, ಅದನ್ನೆಲ್ಲನೂ ಅವರು ಹರಾಜು ಹಾಕಬೇಕು. ಆ ಹರಾಜು ಹಾಕೋ ಪ್ರೋಸೆಸ್ ಅಷ್ಟು ಸುಲಭ ಅಲ್ಲ, ಅದಕ್ಕೊಂದು ಲೀಗಲ್ ಪ್ರೊಸೆಸಸ್ ಎಲ್ಲ ಅಷ್ಟೆ.
ಓಕೆ, ಲೀಗಲ್ ಪ್ರೊಸೆಸ್ ಇದೆ, ಯಾವುದೋ ಒಂದು ಕೋರ್ಟ್ಗೆ ಹೋಗಿ ಒಂದು ಸ್ಟೇ ತಗೊಂಬಂದ್ರೆ ಮುಗೀತು.
ಎಲ್ಲ ಲೇಟಸ್ಸೇ ಅವ್ರ ಹತ್ರ ಒಂದು 20 ಕೋಟಿ ಆಸ್ತಿ ಇದೆ ಅಂದ್ಕೊಳ್ಳೋಣ, ಅದು ಹರಾಜು ಹಾಕಿದಾಗ 10 ಕೋಟಿಗೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಆ ಬಂದಿದ್ದು ಒಂದು 10,000 ಜನಕ್ಕೆ ಅವರವರ ಪ್ರಪೋರ್ಷನೇಟ್ಲಿ ಆ ದುಡ್ಡನ್ನು ಕೊಡಬೇಕು. ಅದು ಯಾವಾಗ ಇದೆಲ್ಲ ಆಗುತ್ತೆ ಅಲ್ಲಿವರೆಗೂ ಈ ಸಂತ್ರಸ್ತರು ಇನ್ನೂ ಬದುಕಿದ್ದು ಅವರದನ್ನು ಇನ್ನೂ ಜ್ಞಾಪಕ ಇಟ್ಕೊಂಡು ಅದಕ್ಕೆ ಬೇಕಾದ ದಾಖಲೆಗಳನ್ನು ಅವರು ಕೊಟ್ಟರೆ ಸಾಧ್ಯವಾದಷ್ಟು ಸಾಧ್ಯ ಇರುತ್ತೆ. ಬಟ್ ಈಗಂತೂ ಅದು ಬಹಳನೇ ಕಷ್ಟ. ಕೆಲವು ಕಡೆ ಏನಾಗುತ್ತೆ, ಒಂದೊಂದು ಸರಿ ಈಗ SEBI ಇನ್ವೆಸ್ಟ್ಮೆಂಟ್ ಪ್ರೊಟೆಕ್ಷನ್ ಫಂಡ್ ಅಂತ ಇರುತ್ತೆ, ಆಗೇನು ಮಾಡ್ತಾರೆ, ಇಮ್ಮಿಡಿಯೇಟ್ ರಿಲೀಫ್ ಅಂತ ತುಂಬ ದೊಡ್ಡ ಮಟ್ಟದ ಮೋಸ ನಡೆದಾಗ ಒಂದು 5,000 ಪರ್ ಫ್ಯಾಮಿಲಿ ಅಂತ ಅಪ್ರೂವ್ ಮಾಡ್ತಾರೆ.
ಓಕೆ.
ಆ ಥರದ್ದು ಕೆಲವು ಕಡೆ ಈಗ AMAನಲ್ಲೂ ಆದಾಗಲೂ ಕೆಲವರುಗಳಿಗೆ ಅದು ಅಪ್ರೂವ್ ಆಗಿದೆ, ಕೆಲವರೆಲ್ಲ ಹೋಗಿ ತಗೊಳ್ತಾನೂ ಇದ್ದಾರೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಈ ಥರ ಅದು ಪೂರ್ತಿ ಪ್ರಾಪರ್ಟೀಸ್ ಹರಾಜಾಗಿ ಅದರಿಂದ ಏನು ಹಣ ಬರುತ್ತೆ, ಆ ಹಣದಿಂದ ಯಾರ್ಯಾರಿಗೆ ಎಷ್ಟೆಷ್ಟು ತಲುಪಿಸ್ಬೇಕು ಅನ್ನೋದು ಡಿಸೈಡ್ ಆದರೆ ಲಕ್ಷ್ಮೀಬಾಯಿ ಅವರಿಗೆ ಹಣ ಬರೋ ಚಾನ್ಸಸ್ ಇದೆ.
ಸರ್, ಎಪಿಸೋಡ್ ಮುಗಿಸೋ ಟೈಮ್ ಆಗಿದೆ. ಮುಂದಿನ ವಾರ ಯಾವ ವಿಷಯದ ಬಗ್ಗೆ ಮಾತಾಡ್ತೀರಿ?
ಮುಂದಿನ ವಾರ ಮಾತಾಡ್ತಾ ಇರೋ ವಿಷಯ ತುಂಬ ಇಂಟ್ರೆಸ್ಟಿಂಗ್ ವಿಷಯ. ಯಾಕೆಂದರೆ ಇದು ಎಲ್ಲರೂ ದುಡ್ಡು ಹಾಕುವಂಥ ಸ್ಕೀಮು. ನಾವು ಮಾತಾಡ್ತಾ ಇರೋದು ಇನ್ಶೂರೆನ್ಸ್ ಸ್ಕೀಮ್ಗಳಲ್ಲಿ ಆಗೋ ಫ್ರಾಡ್ಸ್ಗಳೇನು ಅಂತ.
Okay.
Life insurance, health insurance, general insurance, ನೀವು ಮೆಡಿಕ್ಲೈಮ್ ಇನ್ಶೂರೆನ್ಸ್ ಇರಬಹುದು, ಈ ಥರದ ಇನ್ಶೂರೆನ್ಸ್ಗಳಲ್ಲಿ ಯಾವ ಥರ ನೀವು ದುಡ್ಡು ಕಳ್ಕೊಳ್ತೀರಾ, ಯಾವುದೋ ಸ್ಕೀಮನ್ನ ಹೇಗೋ ಯಾರೋ ಹೇಳಿದ್ರು ಅಂತ ಲಾಸ್ಟ್ ಈಗ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಭಾಳಷ್ಟು ಕಾಲ್ಸ್ಗಳು ಬರ್ತಾ ಇರುತ್ತೆ. ನಿಮಗೆ ಯಾರೋ ಹೇಳಿ ಇವತ್ತೇ ಕೊನೆ ದಿನ, ಇವತ್ತೇ ಸೈನ್ ಮಾಡಿಬಿಡಿ, ಇಲ್ಲಾಂದರೆ ನಿಮ್ಗೆ ಇದು ಹೊಟ್ಟೋಗುತ್ತೆ ಅನ್ನೋ ಥರ ಲಾಸ್ಟ್ ಮಿನಿಟ್ ಬೈಯಿಂಗ್ ಅಂತೀವಿ ಅದಕ್ಕೆ.
ಹ್ಞೂ ಹ್ಞೂ
ಇದೆಲ್ಲ ಬಹಳಷ್ಟಾಗುತ್ತೆ ಈ ಪೀರಿಯಡಲ್ಲಿ. ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಇನ್ಶೂರೆನ್ಸ್ ರಿಲೇಟೆಡ್ ಫ್ರಾಡ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಸೊ ಮುಂದಿನ ವಾರ ಮತ್ತೊಮ್ಮೆ ಮತ್ತೊಂದು ಮೋಸಕ್ಕೆ ಹೇಳಿ ಗುಡ್ ಬೈ ಎಪಿಸೋಡ್ನೊಂದಿಗೆ ಬರ್ತೀವಿ. ಧನ್ಯವಾದ.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ ಈ ಪಾನ್ಜಿ ಫ್ರಾಡ್ಸ್ಗಳು ಎಷ್ಟು ಡೇಂಜರಸ್ ಅಂತ ನಮ್ಮ ಆಗಿನ ಪೊಲೀಸ್ ಕಮಿಷನರಾದ ಭಾಸ್ಕರ್ ರಾವ್ ಅವರೇ ಹೇಳಿದ್ರು. ಇದು ಬಹಳ ಕಷ್ಟ ಸರ್, ನಮಗೆ ತಡೆಯೋದು ಮುಖ್ಯ. ಒಂದು ಸರಿ ನಾವು ದುಡ್ಡು ಕಳ್ಕೊಂಡ್ಮೇಲೆ ಅದನ್ನು ವಾಪಸ್ ತಗೊಳ್ಳೋದು ತುಂಬ ಕಷ್ಟ. ಯಾವುದೇ ಕಾರಣಕ್ಕೂ ನಿಮ್ಮ OTPಗಳನ್ನಾಗಲಿ ಮೊಬೈಲ್ ನಂಬರ್ಗಳನ್ನಾಗಲಿ ತುಂಬ ಎಲ್ಲ ಕಡೆ ಕೊಡಬೇಡಿ ಅನ್ನೋ ಅವರ ಒಂದು ಸಂದೇಶನ ನಾವು ನೋಡಿದ್ವಿ. ಇದು ಸೈಬರ್ ಕ್ರೈಮ್ ವಿರುದ್ಧ ಜಾಗೃತಿಗಾಗಿ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡು ಈ ವಂಚಕರ ಪಾಲ್ ಆಗಬಾರ್ದು ಅನ್ನೋ ಕಳಕಳಿಯಿಂದ ನಾವು ಮಾಡ್ತಿರುವಂತಹ ಈ ಎಪಿಸೋಡು ಮರುಪ್ರಸಾರ ಈಗಾಗಿದೆ. ಮುಂದಿನ ಎಪಿಸೋಡಲ್ಲಿ ನಾವು ಇನ್ಶೂರೆನ್ಸ್ ರಿಲೇಟೆಡ್ ಫ್ರಾಡ್ಸ್ ಬಗ್ಗೆ ಮಾತಾಡ್ತೀವಿ. ಬಹಳಷ್ಟು ಜನ ಈ ಇನ್ಶೂರೆನ್ಸಲ್ಲಿ ಡಬಲ್ ಮಾಡಿಬಿಡ್ತೀವಿ, ಟ್ರಿಪಲ್ ಮಾಡ್ತೀವಿ ಅಂತ ಹೇಳಿ ಬಹಳಷ್ಟು ಥರದ ಫ್ರಾಡ್ಸ್ ಆಗುತ್ತೆ, ಮಿಸ್ ಸೆಲ್ಲಿಂಗ್ ಆಗುತ್ತೆ. ಯಾವುದೋ ಒಂದು ಆಸೆಗೋಸ್ಕರ ಇಷ್ಟೊಂದು ದುಡ್ಡು ಬಂದ್ಬಿಡುತ್ತೆ ಅಂತ ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಬಹಳಷ್ಟು ಜನ ಈ ಇನ್ಶೂರೆನ್ಸ್ ಪಾಲಿಸಿಗಳಿಗೆ ದುಡ್ಡು ಹಾಕಿ 5 ವರ್ಷ 6 ವರ್ಷ ಆದಮೇಲೆ ಅವರ ದುಡ್ಡು ಹೇಳಿದ್ದಕ್ಕಿಂತ ಕಡಿಮೆಯಾಗಿ ತುಂಬ ಮನ ನೊಂದು ಬಹಳಷ್ಟು ಥರದ ಮೋಸಗಳಿಗೆ ಒಳಗಾಗ್ತಾರೆ. ಈ ಎಲ್ಲ ಥರದ ಮೋಸಗಳ ಬಗ್ಗೆ ನಾವು ಹೇಗೆ ನಮ್ಮ ದುಡ್ಡನ್ನು ಕಾಪಾಡ್ಕೋಬಹುದು ಇದನ್ನು ತಿಳಿಸೋದು ಮುಂದಿನ ಎಪಿಸೋಡು. ವಾಚ್ ಮಾಡ್ತಾ ಇರಿ ಇನ್ಶೂರೆನ್ಸ್ ಫ್ರಾಡ್ಸ್ಗೋಸ್ಕರ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿವರೆಗೂ ಸೈಬರ್ ಕ್ರೈಮ್ ವಿರುದ್ಧ ಜಾಗೃತರಾಗೋಣ, ನಮ್ಮ ದುಡ್ಡನ್ನು ನಾವು ಸೇಫ್ ಆಗಿರಿಸೋಣ. ಇದಕ್ಕೋಸ್ಕರ ಎಲ್ಲರೂ ಕೈಗೂಡಿಸೋಣ. ಈ ವಿಡಿಯೋನ ನಿಮ್ಮ ಎಲ್ಲ ಗೊತ್ತಿರೋರಿಗೆ ಶೇರ್ ಮಾಡಿ, ವಾಟ್ಸ್ಯಾಪ್ ಗ್ರೂಪ್ಗಳಲ್ಲಿ ಎಲ್ಲರೂ ಸಬಲರಾಗೋಣ. ಈ ವಂಚಕರಿಂದ ನಮ್ಮ ದುಡ್ಡನ್ನು ನಾವು ಕಾಪಾಡ್ಕೊಳ್ಳೋಣ.